Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸಾಯಿನಾಥರು ನಮಗೆ ತಿಳಿಸ್ತಾ ಇದ್ದಾರೆ, ಅಮ್ಮ ಈ ವಿಡಿಯೋ ನಿನ್ನ ಕಣ್ಣಿಗೆ ಬಿದ್ದಿದೆ ಅಂದರೆ ನೀನೇ ಪುಣ್ಯವಂತೆ, ನೀನು ಈ ವಿಚಾರವನ್ನು ತಿಳಿದುಕೋ ಮಗು ಅಂತ ನಮಗೆ ತಿಳಿಸ್ತಾ ಇದ್ದಾರೆ. ಅಂದರೆ ಈ ಒಂಬತ್ತು ದಿನ ದೇವಿಯ ಆರಾಧನೆ ಮಾಡ್ತೀವಿ. ಶಕ್ತಿ ದೇವತೆ ಅಂದರೆ ದುರ್ಗಾದೇವಿಯನ್ನು ಒಂಬತ್ತು ಅವತಾರಗಳಲ್ಲಿ ಆ ತಾಯಿಯನ್ನು ಈ ಪೂಜೆಯನ್ನು ಮಾಡೋದ್ರಿಂದ ನೀನು ಈ ರೀತಿ ಪೂಜೆಯನ್ನು ಮಾಡು, ಅಥವಾ ಏನು ಮಾಡದೇ ಇದ್ರೂ ಈ ಮಂತ್ರವನ್ನು ಹೇಳಿಕೋ ಮಗು, ನಿನ್ನ ಕಷ್ಟಗಳೆಲ್ಲ ತೀರೋಗುತ್ತೆ. ಒಮ್ಮೆ ನೀನು ಇದನ್ನು ಕೇಳು, ಈ ಸಂದೇಶವನ್ನು ಕೇಳಿದ ಮೇಲೆ ನಿನಗೆ ಎಷ್ಟು ಆಶ್ಚರ್ಯ ಆಗುತ್ತೆ ಅನ್ನೋದು ನಿನಗೆ ಗೊತ್ತಾಗುತ್ತೆ ಮಗು ಅಂತ ಆ ಸಂದೇಶವನ್ನು ಒತ್ತು ತಂದಿದ್ದಾರೆ ಸ್ನೇಹಿತರೆ. ಇದನ್ನು ನಾವು ಕೂಡ ತಿಳ್ಕೊಳ್ಳೋಣ. ಬಾಬಾ ಹೇಳ್ತಾ ಇದ್ದಾರೆ, ಆ ತಾಯಿ ತುಂಬ ದೈವಿ ಭಕ್ತಿ ಆ ತಾಯಿಗೆ, ಯಾವಾಗಲೂ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇರ್ತಾಳೆ. ಅಂದರೆ ಬಾಬಾ ದೇವಸ್ಥಾನಕ್ಕೆ ಹೋಗಿ ಆ ತಂದೆಯ ಅನುಗ್ರಹ ಪಡ್ಕೊಂಡು ಬರ್ತಾ ಇರ್ತಾಳೆ. ಆದರೆ ನವರಾತ್ರಿಗಳ ಸಮಯದಲ್ಲಿ ಆ ತಾಯಿಗೆ ನವರಾತ್ರಿಗಳಲ್ಲಿ ದೇವರ ಪೂಜೆ ಅಂದರೆ ದೇವಿಯ ಪೂಜೆ ಆರಾಧನೆ ಮಾಡಬೇಕು. ಎಲ್ಲರೂ ಅವರವರ ಶಕ್ತಿಯ ಅನುಸಾರ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಆ ತಾಯಿ ಅವ್ರನ್ನೂ ಇವ್ರನ್ನೂ ನೋಡ್ತಾ, ಇಷ್ಟೆಲ್ಲ ಮಾಡ್ತಾಯಿದ್ದಾರೆ, ನಾನು ನನ್ನ ಕೈಯಲ್ಲಿ ಇಷ್ಟೆಲ್ಲ ಸಾಧ್ಯ ಆಗ್ತಾ ಇಲ್ಲ ಅಲ್ವಾ, ಹೆಂಗೆ ಮತ್ತು ನನಗೆ ಆ ತಾಯಿಯ ಅನುಗ್ರಹ ಇಲ್ವಾ ಅಂತಂದ್ಬಿಟ್ಟು ಒಬ್ಬಳೇ ಕೂತು ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಒಬ್ಬ ವಯಸ್ಸಾದಂಥವರು ಬಂದು ಅಲ್ಲಿ ಹಾಗೆ ಕೂತ್ಕೊಂಡಿರ್ಬೇಕಾದ್ರೆ, ಯಾಕೆ ಮಗು ಏನು ಯೋಚನೆ ಮಾಡ್ತಾ ಇದೀಯಮ್ಮ, ಏನಾಯಿತು ಅಂತ ಕೇಳಿದಾಗ ಆ ಮಗು ಹೇಳ್ತಾಳೆ, ಅಂದರೆ ಆ ಮಗು ಅಂದರೆ ಆ ತಾಯಿ ಹೇಳ್ತಾಳೆ, ನಾನು ಸಾಯಿನಾಥರ ಭಕ್ತೆ, ನಾನು ಸಾಯಿನಾಥರ ದೇವಸ್ಥಾನಕ್ಕೆ ಹೋಗಿ ನೋಡಿ ಇಲ್ಲೇ ಇದೆ ದೇವಸ್ಥಾನ, ಹೋಗಿ ಬಂದು ಇಲ್ಲಿ ಹೊರಗೆ ಕೂತ್ಕೊಂಡಿದ್ದೀನಿ. ನನಗೆ ಈ ನವರಾತ್ರಿಗಳಲ್ಲಿ ಒಂಬತ್ತು ದಿನ ದುರ್ಗೆ ದೇವಿಯ ಪೂಜೆ ಮಾಡಬೇಕು ಅಂತ ಬಹಳ ಪ್ರೀತಿ ಇದೆ. ಆದರೆ ಅಷ್ಟು ಶಕ್ತಿಯ ಅನುಸಾರ ನಂಗೆ ಆಗ್ತಾಯಿಲ್ಲ, ಅಷ್ಟು ಶಕ್ತಿ ನನ್ನಲ್ಲಿಲ್ಲ ಮಾಡ್ಕೊಳ್ಳೋದಕ್ಕೆ. ಮನೆಯಲ್ಲಿ ಅತ್ತೆ ಮಾವ ಇದ್ದಾರೆ, ಅಕ್ಕ ಭಾವ ಇದ್ದಾರೆ, ಮತ್ತು ತುಂಬಿದ ಕುಟುಂಬ ಇದೆ. ತುಂಬ ಚಿಕ್ಕ ಮನೆ ನಮ್ಮದು. ನಮ್ಮ ಮನೆಯಲ್ಲಿ ಆ ತಾಯಿಯನ್ನು ಆರಾಧನೆ ಮಾಡೋದಕ್ಕೆ ಜಾಗ ಇಲ್ಲ, ಹಾಗೆ ಅಷ್ಟು ಶಕ್ತಿ ಕೂಡ ಇಲ್ಲ ಅಂತ ಹೇಳಿದಾಗ ಆ ವಯಸ್ಸಾದ ಆದಂಥವರು ನಗೀತಾರೆ. ಯಾಕೆ ನನ್ನ ಮಾತಲ್ಲಿ ಏನು ಆ ರೀತಿ ಇತ್ತು, ನೀವು ನಗೀತಾ ಇದ್ದೀರಾ ಅಂತಂದ್ಬಿಟ್ಟು ಕೇಳಿದಾಗ, ಅಯ್ಯೋ ಮಗು, ತಾಯಿ ಯಾವಾಗ್ಲೂ ನೀನು ಈ ಥರ ಮಾಡು, ಹೀಗೇ ಮಾಡಬೇಕು, ಹೀಗೇ ನನಗೆ ಪೂಜಿಸಬೇಕು, ಆಗ ಮಾತ್ರ ನಾನು ನಿನಗೆ ಅನುಗ್ರಹ ಕೊಡ್ತೀನಿ ಅಂತ ಯಾವತ್ತಾದರೂ ನಿಂಗೆ ಹೇಳಿದಾಳ ಮಗು ಅಂತ ಹೇಳಿದ್ರಂತೆ. ಇಲ್ಲ ತಂದೆ, ನಂಗೆ ಆ ಥರ ಏನೂ ಹೇಳಿಲ್ಲ, ಆದರೆ ನನ್ನ ಕನಸಲ್ಲಿ ನವರಾತ್ರಿಗಳ ಪೂಜೆ ಮಾಡುವಂಥ ಕನಸು ನನಗೆ ಬಂದಿತ್ತು. ಆ ತಾಯಿಯನ್ನು ನಾನು ಆರಾಧಿಸುವಂಥ ಕನಸು ಬಂದಿರೋದ್ರಿಂದ ನನಗೆ ತುಂಬ ಇಚ್ಛೆ ಆಗಿದೆ ಆ ತಾಯಿಯನ್ನು ಆರಾಧನೆ ಮಾಡಬೇಕು ಅಂತಂದ್ಬಿಟ್ಟು, ಅದರಿಂದ ಅಂತ ಹೇಳ್ತಾಳಂತೆ. ನೋಡ್ದ, ಆ ತಾಯಿಯೇ ನಿನ್ನ ಕನಸಲ್ಲಿ ಬಂದಿದ್ದಾಳೆ ಅಂದರೆ ಇದಕ್ಕಿಂತ ಅದೃಷ್ಟವಾದದ್ದು ಮತ್ತೊಂದು ಈ ಪ್ರಪಂಚದಲ್ಲಿ ಏನಾದರೂ ಇದೆಯಾ ಮಗು ನಿನಗೆ? ನೋಡು, ನೀನು ನಿನ್ನ ಕೈಯಲ್ಲೇ ಎಷ್ಟಾಗುತ್ತೋ ಅಷ್ಟು ಮಾಡು ಅಂತ. ಯಾವ ರೀತಿ ಮಾಡಬೇಕು ತಂದೆ, ನೀವೇ ತಿಳಿಸ್ಕೊಡ್ತೀರಾ ಸ್ವಲ್ಪ ಅಂತ ಹೇಳಿದಾಗ, ಮಗು ಎಲ್ಲರೂ ಅವರವರ ಶಕ್ತಿಯ ಅನುಸಾರ ಮಾಡಬಹುದು, ಆದರೆ ನಿನಗೆ ಮಾಡಬೇಕು ಅನ್ನುವ ಹಂಬಲ ಇದೆಯಲ್ವಾ, ಅಲ್ಲೇ ನೀನು ಗೆದ್ಕೊಂಡು ಬಂದಿದೀಯ. ಏನು ಮಾಡದೇ ಇದ್ರೂ ಒಂದು ಲೋಟ ತುಂಬ ಇರುವವರು ಹಾಲಿಡ್ತಾರೆ, ಇಲ್ಲದೇ ಇರೋರು ಏನಿಡ್ತಾರೆ, ಶುದ್ಧವಾದ ಮನಸ್ಸಿಂದ ನೀರಿಡ್ತಾರೆ ಒಂದು ಲೋಟ. ನೀನು ಪ್ರತಿನಿತ್ಯ ಒಂದೊಂದು ಲೋಟ ನೀರು ಇಡು ಮಗು. ನಿಮ್ಮ ಮನೆಯಲ್ಲಿ ಎಲ್ರಿಗೂ ನೀನು ಮಾಡಿ ಬಡಿಸ್ಬೇಕು ಅಂತೆಲ್ಲ ಹೇಳ್ತಾ ಇದೆಯಲ್ಲ, ನಿಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲೇ ಆ ತಾಯಿ ತಿಳಿಸ್ತಾಳೆ, ನಮ್ಮ ನಮಗೆ ದೇವ್ರ ಕೋಣೆ ಅಂತ ಸಪ್ರೇಟಾಗಿ ಎಲ್ಲೂ ಇಲ್ಲ ತಂದೆ, ಇರೋದು ಎರಡೇ ರೂಮು, ಅದರಲ್ಲೇ ನಾವು ಆರು ಜನ ಇದ್ದೀವಿ. ಅದು ಅದೇ ಮನೆಯಲ್ಲೇ ನಾವು ದೇವ್ರ ಮನೆ ಅಂತ ಸಪ್ರೇಟಾಗಿ ಇಟ್ಕೊಳ್ಳೋದಕ್ಕೂ ಜಾಗ ಇಲ್ಲ ನಮಗೆ. ಅದರಿಂದ ದೇವ್ರ ಮನೆಯಲ್ಲೇ ನಾವು ಮಾಂಸಾಹಾರ ಕೂಡ ಮಾಡ್ತಾಯಿದ್ದೀವಿ. ಅಂದರೆ ಎಲ್ರಿಗೂ ಅದೇ ಮಾಡಿ ಬಡಿಸ್ಬೇಕಾಗಿರುವಂಥದ್ದು. ಅದರಿಂದ ತಾಯಿಯ ಮಂತ್ರಗಳನ್ನು ಪೂಜೆಯನ್ನು ಮಾಡ್ಕೊಳ್ಳೋದಕ್ಕಾಗುತ್ತಾ ನನ್ನ ಕೈಯಲ್ಲಿ ಅಂತ ಹೇಳಿದ್ರೆ, ಮಗು ನೀನು ಆ ಥರ ಎಲ್ಲ ಸಂಶಯ ಪಡಬೇಡ, ನಿನ್ನ ಪಾಡಿಗೆ ನೀನು ನಿನ್ನ ಜವಾಬ್ದಾರಿ ತಾನೇ ಅದೆಲ್ಲ ನೀನು ಮಾಡಿ ಇಡು. ನಿನ್ನ ಪಾಡಿಗೆ ನೀನು ಪ್ರತಿನಿತ್ಯ ನಾವು ದೇವಿಯನ್ನು, ನೀನು ದುರ್ಗಾದೇವಿಯನ್ನು ಒಂಬತ್ತು ರೂಪದಲ್ಲಿ ಆ ತಾಯಿ ಬಂದಿರ್ತಾಳಲ್ವ ಒಂದೊಂದು ದಿನ, ಈ ಒಂಬತ್ತು ದಿನ ನೀನು ಈ ರೀತಿ ಮಾಡಿದ್ರೆ ನೋಡು ನಿನ್ನ ಜೀವನ ಯಾವ ರೀತಿ ಬದಲಾಗುತ್ತೆ ಎಂದು ಆ ತಂದೆ ತಿಳಿಸ್ತಾರೆ. ಸರಿ ತಂದೆ, ಯಾವ ರೀತಿ ಅಂತ ನೀವೇ ನನಗೆ ಸ್ವಲ್ಪ ತಿಳಿಸಿಕೊಡಿ ಅಂತ ಹೇಳಿದಾಗ, ಪ್ರತಿನಿತ್ಯ ನಿನ್ನ ಕೆಲಸಗಳು ಮಾಡಿ ದೇವಿಗೆ ದುರ್ಗಾದೇವಿ ಮಂತ್ರಗಳಿಂದ ಪ್ರಸನ್ನಳಾಗ್ತಾಳೆ. ಎಲ್ಲ ಮಾಡ್ಕೊಳ್ಳೋದಕ್ಕಾಗಿಲ್ಲ ಅನ್ನೋರು ಇದನ್ನು ಮಾಡ್ಕೊಳ್ಬಹುದು. ಶುದ್ಧವಾದ ಒಂದು ಲೋಟದ ತುಂಬ ನೀನು ನೀರು ಇಟ್ಬಿಟ್ಟು ಕೇಳ್ಕೊ ತಾಯಿಯನ್ನು. ತಾಯಿ, ನನ್ನ ಮನಸ್ಸಲ್ಲಿ ನೀನು ಇದೆಯಮ್ಮ, ಎಲ್ಲ ನಿನ್ನ ಕೈಯಲ್ಲೇ ಇದೆ, ಪ್ರತಿಯೊಂದು ನೀನೇ ನೋಡ್ತಾ ಇದೀಯಮ್ಮ ಅಂತಂದ್ಬಿಟ್ಟು. ಯಾಕಂದರೆ ನಾವು ಏನೇ ಒಂದು ಆಸೆ ಪಟ್ಟರೆ ನಾವು ಅಂದ್ಕೊಳ್ತಾ ಇರ್ತೀವಿ. ಈಗ ಸಾಯಿನಾಥರ ಪರಮ ಭಕ್ತರು ನಾವು ಆಗಿರೋದ್ರಿಂದ ಬೇರೆ ದೇವಸ್ಥಾನಕ್ಕೂ ಕೂಡ ಹೋಗ್ಬೋದಾ ಹೋಗ್ಬಾರ್ದಾ ಅನ್ನುವ ಸಂಶಯ ಕೂಡ ಸುಮಾರು ಜನಕ್ಕಿರುತ್ತೆ. ದೇವರೆಲ್ಲ ಒಂದೇ, ನಾವುಗಳು ಹಲವಾರು ನಾಮಗಳನ್ನ ಇಟ್ಕೊಂಡಿದ್ದೀವಿ ಸ್ನೇಹಿತರೆ. ಅದರಿಂದ ಸಾಯಿನಾಥರೇ ತಿಳಿಸಿದ್ದಾರೆ, ಈ ಸಮಯದಲ್ಲಿ ನೀನು ದುರ್ಗಾದೇವಿಯನ್ನು ಆರಾಧನೆ ಮಾಡು, ಈ ಸಮಯದಲ್ಲಿ ನೀನು ಶಿವಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಬಾ ಅಂತ ಪ್ರತಿಯೊಂದು ನಮಗೆ ಆ ತಂದೆ ತಿಳಿಸ್ಕೊಡ್ತಾ ಬರ್ತಾ ಇದ್ದಾರೆ. ಅದರಿಂದ ಸಾಯಿನಾಥರು ನಮಗೆ ಈಗ ತಿಳಿಸಿರೋದು, ಈ ಒಂಬತ್ತು ದಿನಗಳಲ್ಲಿ ನೀನು ಒಂದೊಂದು ಲೋಟ ನೀರನ್ನು ಇಟ್ಟು ದುರ್ಗಾದೇವಿಗೆ ಮಂತ್ರ ಜಪ ಮಾಡೋದು ತುಂಬ ಪ್ರಿಯಕರವಾಗಿರುತ್ತೆ. ರಾತ್ರಿ ದೇವತೆ ಕೂಡ ಆಗಿರೋದ್ರಿಂದ, ಅಂದರೆ ದುರ್ಗಾದೇವಿಯನ್ನು ತುಂಬ ವಿಶೇಷವಾಗಿ ರಾತ್ರಿ ಕೂಡ ಆರಾಧನೆ ಮಾಡ್ತಾರೆ ಸ್ನೇಹಿತರೆ. ಅದನ್ನು ತಪ್ಪಿಸದೆ ನೀನು ಪ್ರತಿನಿತ್ಯ ಹೇಳ್ಕೊ. ಎಲ್ಲ ಪೂಜೆಗಳಿಗೂ ನಾವು ಒಂದು ಕಾರ್ಯ ಸಿದ್ಧಿ ಮಂತ್ರ ಥರನೇ ಇರುತ್ತೆ. ಇದನ್ನು ಹೇಳ್ಕೊಂಡ ಮೇಲೆ ಎಲ್ಲ ಪೂಜೆ ಪುನಸ್ಕಾರ ಆಡಂಬರ ಇದೆಲ್ಲ ಇದರಲ್ಲೇ ಸೇರಿಕೊಳ್ಳುತ್ತೆ ಮಗು. ಅದರಿಂದ ನೀವು ಈ ಮಂತ್ರವನ್ನು, ಅಂದರೆ ಸಕಲ ಕಾರ್ಯ ಜಯಪ್ರದೆ ಜಯ ಜಯ, ಸಕಲ ಕಾರ್ಯ ಜಯಪ್ರದ ಜಯ ಜಯ ಅಂತ ಹೇಳ್ಕೊ ಮಗು. ಇದನ್ನು ಹೇಳ್ಕೊಂಡಾಗ ನಿನಗೆ ಆ ದುರ್ಗಾದೇವಿಯೇ ಬಂದು ಆಶೀರ್ವಾದ ಕೊಡ್ತಾಳೆ ಅಂತ ತಿಳಿಸ್ಕೊಡ್ತಾರಂತೆ. ತಿಳಿಸ್ಕೊಟ್ಟ ಮೇಲೆ ಆ ತಾಯಿ, ಹೌದು ತಂದೆ, ನಾನು ಮಾಡ್ಕೊಡ್ ಮಾಡ್ಕೊಳ್ತೀನಿ, ನಿಜವಾಗ್ಲೂ ಬಂದು ನೀವು ನನ್ನ ಕಣ್ಣು ತೆರೆಸಿದ್ರಿ ಅಂತಂದ್ಬಿಟ್ಟು ಆ ತಾಯಿ ನಿಜವಾಗ್ಲೂ ಸ್ನೇಹಿತರೆ, ಯಾವುದೇ ಒಂದು ಪೂಜೆಯನ್ನು ಮಾಡಿಕೊಳ್ಳುವ ವ್ಯವಸ್ಥೆ ಇಲ್ಲದೆ ಇರುವಂಥ ಆ ತಾಯಿ ಒಂದು ಲೋಟ ನೀರನ್ನು ಇಟ್ಟು ಪ್ರತಿನಿತ್ಯ ಅಂದರೆ ಒಂಬತ್ತು ದಿನ ಆ ರೀತಿ ಮಾಡ್ಕೊಂಡ್ಲಂತೆ ಈ ಮಂತ್ರವನ್ನು ಹೇಳಿಕೊಂಡು. ನಿಜವಾಗ್ಲೂ ನಂಬಲ್ಲ, ಅವರು ಒಂದು ಸಣ್ಣ ಮನೆಯಲ್ಲಿ ಎರಡೇ ಎರಡು ರೂಮಲ್ಲಿ ಆ ತಾಯಿ ಅಷ್ಟು ಜನ ಆರು ಜನ ಇದ್ದಿದ್ದು. ಅದೆಲ್ಲ ಮಾಡ್ಕೊಂಡಾದಮೇಲೆ ಆ ತಾಯಿಗೆ ಒಂದೊಂದೊಂದೊಂದೇ ಎಷ್ಟು ಬದಲಾವಣೆ ಆಯಿತು ಅಂದರೆ, ಅವರು ತುಂಬ ಶ್ರೀಮಂತರಾಗೋ ಥರ ಆಯಿತು. ಕೇಳಿದ್ದೆಲ್ಲ ಸಿಗುವ ರೀತಿಯಲ್ಲೇ, ತುಂಬ ಸಂತೋಷವಾಗಿ ಅವರು ಜೀವನ ಮಾಡುವ ರೀತಿಯಲ್ಲೇ ಆ ತಾಯಿ ಕರುಣೆ ತೋರಿಸ್ತಾಳೆ. ಇದನ್ನು ಮರೀದಿರ ಆ ತಾಯಿ ನಿಜವಾಗ್ಲೂ ಇಷ್ಟೆಲ್ಲ ಬಂದಿದೆ ಅಂತ ಎಲ್ಲೂ ದುರಹಂಕಾರ ಪಡದೆ ಆ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಬಡವರಿಗೆ ದಾನ ಮಾಡುತ್ತಾ ತಾಯಿ ಮುಂದೆ ಮುಂದೆ ಇನ್ನಷ್ಟು ತುಂಬ ಚೆನ್ನಾಗಿ ಬೆಳೀತಾ ಹೋದ್ಲಂತೆ. ಎಷ್ಟು ಒಂದೇ ಒಂದು ಸಣ್ಣ ಎರಡು ರೂಮಲ್ಲಿ ಇದ್ದಂಥವರು ಈಗ ಅಷ್ಟೊಂದು ಬದಲಾವಣೆ ಆಗಿರೋದು ಆ ತಾಯಿಯ ಕೃಪೆಯಿಂದ. ಆ ಕೃಪೆಯನ್ನು ತೋರಿಸಿದೋರು ಯಾರು? ಸಾಯಿನಾಥರು. ನೀನು ಈ ಥರ ಮಾಡು ತಾಯಿ ಅಂತ ತಿಳಿಸ್ಕೊಟ್ರು. ಅದೇ ಥರ ನಮಗೂ ಇದೊಂದು ಒಳ್ಳೆಯ ಸಂದೇಶ ಸ್ನೇಹಿತರೆ. ನಾವುಗಳು ಕೂಡ ಈ ಥರ ಮಾಡಿ ಆ ತಾಯಿಯ ಕೃಪೆಗೆ ಪಾತ್ರರಾಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.